ಮತ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ಇವತ್ತು ಏನಂದರೆ, ನಿನ್ನೆ ಅಲ್ಲ ಮೊನ್ನೆ ನಮ್ಮನೆ ಕೆರೆಯಲ್ಲಿ ಚೆನ್ನಾಗಿ ಆಟಾಡಿ ಚೈನ್ನ ಕೆರೆ ಒಳಗೆ ಬಿಡಿಸ್ಕೊಬಿಟ್ಟಿದ್ದಾನೆ. ಏ ಅಕ್ಕ ಮುಖ ಬೈಗಳ ನಮಗೆ, ನನಗೆ ಮತ್ತು ನಮ್ಮ ಕಾವಡಿಗೆ. ಆದರೆ ನನಗಷ್ಟಿಲ್ಲ, ನಮ್ಮ ಕಾವಡಿಗೆ ಜಾಸ್ತಿ. ಅವರೇ ಅವತ್ತು ಆನೆ ಹತ್ರ ಇದ್ದಿದ್ದು, ಆ ಕಾರಣದಿಂದನೇ ಚೈನು ಬಿದ್ದೋಯ್ತು. ಕೆಲಸ ಅಲ್ಲ, ಚೈನ್ ತಗೊಬಂದರೆ ಕ್ಯಾಂಪು ಒಳಗೆ ಬನ್ನಿ, ಇಲ್ಲ ಆದರೆ ಇಲ್ಲ, ನಿಮ್ಮ ಬಟ್ಟೆ ಗಿಟ್ಟೆ ತಗೊಂಡು ಹೋಗಿ ಅಂತ ವಾರ್ನಿಂಗ್ ಬೇರೆ ಕೊಟ್ಟವ್ರೆ. ಇನ್ನೇನು ಮಾಡೋದು, ಬಿದ್ದು ಅದಿನ ಕೆರೆ ಒಳಗಡೆ ಡೈ ಹೊಡೆದು ಹುಡುಕ್ಲೇಬೇಕು. ಆಲ್ರೆಡಿ ನಮ್ಮ ಕಾವಡಿ ಹೋಗಿ ಹುಡುಕ್ತವ್ರೆ, ಸಿಗ್ತಾ ಸಿಕ್ಕಿಲ್ಲೋ ಗೊತ್ತಿಲ್ಲ. ನಮ್ಮ ಅಣ್ತಮ್ಮನ ಇವಾಗ ಹಂಗೆ ನೋಡಿ ಬನ್ನಿ, ನೋಡ್ತಾ ಇದ್ದೀರಲ್ಲ, ಮೈಯಲ್ಲಿ ಒಂದು ಇದಿಲ್ಲ, ಚೈನ್ ಇಲ್ಲ, ಕಾಲಲ್ಲಿ ಬೇಡಿ ಮಾತ್ರ ಬೇಡಿ ಹಾಕಿ ಬಿಡ್ತಾ ಇದೀವಿ ಅಷ್ಟೇ, ಚೈನ್ ಇಲ್ಲ. ಮುಂದೆ ದಂತದಲ್ಲಿ ನೋಡ್ತಾ ಇರ್ಬೋದು. ಇರಿ, ಕ್ಯಾಮರಾ ಇದು ಮಾಡಿ ತೋರ್ಸೋಣ.
ಅವ್ವ ಕಣ್ಣು, ಜೀವ ಕಣ್ಣು, ದೈವ ಕಣ್ಣು, ನಮ್ ಗರ್ವ ಕಣ್ಣು.
ನೋಡ್ತಾ ಇರ್ಬೋದು, ಮೈಯಲ್ಲಿ ಚೈನ್ ಇಲ್ಲ, ಕಾಲಲ್ಲೂ ಸಮೇತ ಇಲ್ಲ. ಮುಂದೆ ಹಗ್ಗ ಹಿಡ್ಕೊಂಡು ಹಂಗೆ ಹೋಯ್ತವನೆ. ಕೆರೆ ಒಳಗಡೆ ಡೈ ಹೊಡೆದು ಬಿಡ್ತು, ಡೈ ಹೊಡೆದೋಗಿ ಚೈನ್ ಬಿದ್ದೋಯ್ತು. ಅದು ನಮ್ಮ ಕಾವಾಡಿ ಹೇಳಿದ ಪ್ರಕಾರ ಉಕ್ಕು ಕಟ್ಟಾಗಿ ಬಿದ್ದೋಗಿದೆ ಅಂತೆ. ತಾರಮರ ಏಕಮುಖ ಬೈದಾಯ್ತು, ಬೆಳಿಗ್ಗೆನೆ ಬೈಗಳ ತಿಂದಾಯ್ತು. ಏನು ಮಾಡೋಣ, ಇರಲಿ ಬಿಡಿ, ಪರವಾಗಿಲ್ಲ. ಹಿಂಗೇನೆ ಹೋಗೋಣ ಬಾ, ನೀನು ಮಾಡೋಕ್ಕಾಗಲ್ಲ ಇವಾಗ, ಬೈಗಳ ತಿನ್ನಲೇಬೇಕು. ಇವಾಗ ಹೋಗ್ಬಿಟ್ಟು ಕೆರೆಯಲ್ಲಿ ನಾವು ಬಿದ್ದು ಎದ್ದು ನಾವು ಚೈನ್ ಹುಡುಕ್ತೀವಿ. ಆ ವಿಡಿಯೋನ ಕೊನೆಗಂಟ ನೋಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಬೆಲ್ ಐಕನ್ನ ಒಂದು ಬೆಲ್ ಗಂಟೆ ಹೊಡ್ಕೊಬಿಡಿ. ನಾವು ಯಾವುದೇ ಒಂದು ಪ್ರತಿ ವಿಡಿಯೋ ಮಾಡೋದು ಬಂದರೂ ಅದು ನಿಮಗೆ ಸೇರುತ್ತೆ, ಓಕೆನಾ? ನೀವು ನೋಡಕ್ಕೆ ಸಿಗ್ಬೋದು. ನೋಡಿ, ನೋಡಿದ್ರಲ್ಲ, ಇವನು ಏನು ಇವನು ಮಾಡ್ತಾನೆ, ಸಂಬಳ ಕಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಚೈನ್ ಸಿಕ್ಕಿಲ್ಲ, ಆದರೆ ಚೈನ್ ಸಿಕ್ತಂದ್ರೆ ಇಲ್ಲ. ಕ್ಯಾಂಪ್ ಒಳಗಡೆ ಬರೋದೇ ಬೇಡ ಅಂತ ಹೇಳಿದ್ದಾರೆ. ಚೈನ್ ಸಿಕ್ಕಿಲ್ಲ, ಆದರೆ ಸಿಕ್ಕಿದ್ರೆ ಬನ್ನಿ ಅಂತ. ನಮ್ಮ ಆಲ್ರೆಡಿ ನಮ್ಮ ಕಾವಡಿ ಬಿದ್ದದ್ದು ಹೋಗಿದ್ದಾರೆ. ನಾನು ನಮ್ಮ ಅಣ್ತಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಕೆಸರೆಲ್ಲ ಮೈಯಲ್ಲಿ ಹೆಂಗೆ ಐತೆ. ಚೆನ್ನಾಗಿ 2-3 ದಿನದಿಂದ ಅಲ್ಲೇ ಹೋಗಿ ಡೈ ಹೊಡಿತಾವನೆ. ಏನು ಮಾಡೋದು, ಆವಾಗನೇ ಹೇಳಿದ್ರು ನನಗೆ, ಅವತ್ತು ಮಳೆ ಬಂದ್ಬಿಡ್ತಲ್ವಾ, ನೀವು ಹುಡ್ಕೋಕ್ಕಾಗಿಲ್ಲ. ಒಂದು ರೌಂಡ್ ಹುಡುಕಿ ಬಂದು ಎಲ್ಲ ಕಡೆ ಹುಡುಕಿ ಬಂದ್ರು ಆ ಕೆರೆಗೇನೆ ಲಾಸ್ಟ್ ಆಗ್ತಾಯಿದೆ. ಆ ಕೆರೆಯಲ್ಲೇ ಹೋಗ್ಬಿಟ್ಟು ಇವಾಗ ಹುಡುಕ್ಬೇಕಾಗಿರೋದು. ಹುಡ್ಕನ, ಕೊನೆ ತನಕ ವಿಡಿಯೋ ನೋಡಿ ಬನ್ನಿ. ಕೊಕ್ಕೆ ಕತ್ತಿ ಹಗ್ಗ ತಗೊಂಡು ಹಂಗೆ ನಾನು ಹೋಗ್ತಾ ಇದ್ದೀನಿ ಇವಾಗ.
ನಮ್ಮ ಅಣ್ಣ ತಮ್ಮನ ಇಲ್ಲೇ ಬಿಟ್ಟುಬಿಟ್ಟು ನೋಡ್ತಾ ಇರ್ಬೋದು, ಇಲ್ಲಿ ಹೋಯ್ತವನೆ ಇವನು, ಹಿಂಗೆ ಹೋಯ್ತಾ ಇದ್ದಾನೆ. ಅವರಲ್ಲಿ ಮುಂಚೆನೇ ಹೋಗಿ ಹುಡುಕ್ತವ್ರೆ ನಮ್ಮ ಕಾವಡಿಯವರು ಆ ಒಂದು ಚೈನನ್ನು. ನಾವು ಹಂಗೆ ಹುಡ್ಕೊಂಡು ಹೋಗೋಣ ಬನ್ನಿ. ಏನು ಮಾಡೋದು ಹೇಳಿ? ಪರಿಸ್ಥಿತಿ ಹೆಂಗೆ, ಮನಸ್ಥಿತಿ ಹೆಂಗೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ನಮಗೇನೆ ಬಂದು ಇದಾಗುತ್ತೆ. ಏನು ಈ ಥರದೆಲ್ಲ ಬರ್ತಾ ಇರ್ತದೆ. ಏನೇ ಬಂದರೂ ಹೋಯ್ತಾ ಇರಬೇಕು ಮುಂದೆ. ಬನ್ನಿ, ಕಾಡು ನೋಡ್ತಾ ಇರ್ಬೋದು. ನಿಮಗೆ ಮುಂದೆನೇ ಇರೋದು, ತುಂಬ ದೂರ ಏನಿಲ್ಲ, ಇಲ್ಲೇ ಇದೆ ಕೆರೆ. ಮುಂದೆ ನೋಡ್ಕೊಂಡು ಹೋಗೋಣ ಬನ್ನಿ. ನನ್ನ ಮುಖ ನೋಡ್ಕೊಂಡಿದ್ರೆ ನಿಮ್ಗೆ ಬೇಜಾರಾಗ್ಬಿಡ್ತದೆ, ಹಂಗಾಗಿ ಮುಂದೆ ನೋಡ್ಕೊಂಡು ಹೋಗೋಣ ಬನ್ನಿ. ಬನ್ನಿ, ನಮ್ಮ ಪಯಣ ಶುರು ಮಾಡೋಣ. ಚೈನ್ ಹುಡುಕುವ ಒಂದು ಪಯಣ. ಏನು ಮಾಡೋದು, ಇಲ್ಲೇ ಹೋಗಿ ಇಲ್ಲೇ ಬಿದ್ದಿರೋದು ಅಂತ ಹೇಳ್ತಾವನು ನಮ್ಮ ಕಾವಡಿ. ನೋಡೋಣ ಬನ್ನಿ. ಇಲ್ಲಿ ಮೀನುಗಳು ಇರುತ್ತೆ, ಸಿಗ್ಬೋದು ನೋಡೋಕ್ಕೆ ಬನ್ನಿ. ಸಿಕ್ಕಿದ್ರೆ ಮಾತ್ರ ನಮಗೆ ಈ ಸತಿ, ಸಿಕ್ಕಿಲ್ಲ ಅಂದ್ರೆ ಹಬ್ಬನೇ, ಸಿಕ್ಕಿಲ್ಲ ಅಂದ್ರೆ ಹಬ್ಬನೇ, ಸಿಗಬೇಕು ಅದು. ನೋಡ್ತಾ ಇರ್ಬೋದು, ಹೋಯ್ತಾ ಇರೋದು ಇವಾಗ. ಇಲ್ಲೇ ಕೆರೆ, ಇದೇ ಕೆರೆ ಅದು. ಏ ಕಾವಡಿಗ, ನನ್ನ ಮಗ ಯಾವ ಕೆರೆಗೆ ಹೋಗ್ಬಿಟ್ಟಂತ ಗೊತ್ತಿಲ್ವೇ? ಇದೇ ಕೆರೆ ಅಂತ ಹೇಳ್ದ ಅವನು. ಇಲ್ಲೇ ನುಗ್ಗಾಡಿದ್ದು, ಇಲ್ಲೇ ಮಿಸ್ ಆದ್ರೆ ಇಲ್ಲೇ ಚೈನ್ ಮಿಸ್ ಆಗಿರಬೇಕು ಅಂತ. ಇಲ್ಲಿ ನೋಡಿದ್ರೆ ಆ ಥರ ಕಾಣ್ತಿಲ್ವೇ? ಬಿದ್ದರೆ ಕಾಣುತ್ತೆ, ಎಲ್ಲಿ ಬಿಸಾಕ್ಬಿಡುತ್ತೆ ಅಂತ ಗೊತ್ತಿಲ್ವೇ? ಚಪ್ಪಲಿ ಹಾಕೊಂಡೋದ್ರೆ ಬೀಳೋದೆ ಕೆಳಗೆ.
ಇಲ್ಲೇ ಬಿದ್ದಿರೋದು ಅಂತ ಹೇಳ್ತಾವನೆ. ಆಳ ಏನಿಲ್ಲ, ಇಲ್ಲಿ ಬಿದ್ದರೆ ಕಾಣ್ಬೇಕು. ಇಲ್ಲಿ ತನಕ ಚೈನ್ ಬಂದಿದೆ ಮಾತ್ರ, ಇಲ್ಲೆಲ್ಲ ಚೈನ್ ಹೋಗಿದೆ ಮಾತ್ರ, ಇಲ್ಲೆಲ್ಲೂ ಬಿದ್ದಿಲ್ಲ. ಆಗ ನಮ್ಮ ಮಾನೆನೇ ಇದು, ಎಲ್ಲ ಜಂಪ್ ಹೊಡೆದು ಆಟ ಆಡೋದು ಮಾನೆನೇ ಇದು. ಹಿಂಗೆ ಹೋಗಿ ಡೈ ಹೊಡ್ಕೊಂಡು ಹಿಂಗೆ ಹೋಗಿದ್ದಾನೆ ಇಷ್ಟೇ. ಇಲ್ಲೆಲ್ಲೋ ಸಿಕ್ಕಿದ್ರೆ ಸಿಗ್ಬೋದು. ಆಳ ಇಲ್ಲ, ಏನಕ್ಕಂದ್ರೆ ಇಂಥ ಪುಣ್ಯ ಸ್ಟಾರಿಗೆ ಆಳ ಇಲ್ಲ. ಕಾಲಲ್ಲಿ ಮರ್ಚ್ಕೊಬಿಡೋಣ, ಏನಕ್ಕಂದ್ರೆ ಚಿಂಡೆಗೋಯ್ತದೆ. ಮುಳ್ಳು ಗಿಳ್ಳು ಏನಾದರೂ ಇರ್ಬೋದು ಇಲ್ಲಿ, ಕಾಲಲ್ಲೇ ಹುಡ್ಕಾಡ್ಬೇಕಾಗುತ್ತೆ. ಅಷ್ಟುದ್ದ ಚೈನ್ ಹಿಂಗೆ ಬಿದ್ದೋಕೆ ಚಾನ್ಸ್ ಇದೆ ಇಲ್ಲಿ? ಚಾನ್ಸೇ ಇಲ್ಲ. ಎಲ್ಲಿ ಬಿದ್ದೋಯ್ತು ಏನು ಎಂತ ಒಂದು ಗೊತ್ತಿಲ್ವೇ? ಓಹೋ, ಲಾಟ್ರಿ ಸಿಕ್ತು. ಹಲ್ಕ ನನ್ನ ಮಗ ಎಲ್ಲಿ ಹೋಗಿದ್ದಾನೋ ಅಯ್ಯಮ್ಮ, ನಿನ್ಗೆ ಗೊತ್ತಿಲ್ವೇ? ಸಿಕ್ಬಿಡ್ತು ಲಾಟ್ರಿ. ನಮ್ಮ ಸ್ಟಾರ್ಗೆ ಚೈನ್ ಸಿಕ್ತು. ನುಗ್ಗಿ ಹುಡ್ಕಕ್ಕೆ ಸ್ವಲ್ಪ ಇದು ಕಟ್ಟಾಗಿದೆ ನೋಡಿ. ಈ ಕೊಕ್ಕೆ, ಇಲ್ಲೊಂದು ಕೊಕ್ಕೆ ಬರುತ್ತೆ, ನಿಮ್ಗೆ ನೋಡ್ತಾ ಇರ್ಬೋದು, ಒಂದು ಕೊಕ್ಕೆ ಬರುತ್ತೆ. ಅಪ್ಪ, ಆ ಕೊಕ್ಕೆ ಕಟ್ಟಾಗಿದೆ, ಅದಕ್ಕೆ ಇದು ಆನೆ ಕಾಲಿಂದ ಬಿದ್ದಿರೋದು. ನೋಡ್ತಾ ಇರ್ಬೋದು, ಈ ಕೊಕ್ಕೆ ಇದೆಯಲ್ಲ, ಇದು ಕಟ್ಟಾಗೋಗಿದೆ. ಅಯ್ಯೋ ದೇವ್ರೆ, ನೀವು ನನ್ನ ಮಗ ಹುಡ್ಕಕ್ಕೆ ಎಲ್ಲಿ ಹೋದಂತ ಗೊತ್ತಿಲ್ಲ. ಒಟ್ರಾಸಿ ನಾನೇ ಬಂದು ಹುಡುಕ್ಬಿಟ್ಟೆ. ಅಂದರೆ ಈ ಚೈನ್ ಇವಾಗ ಯೂಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ಹಾಕೋಕ್ಕಾಗಲ್ಲ ನನಗೆ, ನೀವು ಎತ್ಕೊಂಡು ಹೋಗ್ಬೇಕಲ್ಲ. ಅದೇ ಈಗ ಬ್ಯಾಟ್ರಿ ಇವಾಗ ಸತ್ತೋಯ್ತೀನಿ ನಾನು. 80ರಿಂದ 70 ಕೆಜಿ ಇರುತ್ತೆ ಇದು. ಏನು ಸಾಯಲ್ಲ, ಮೈ ಸುತ್ಕೊಂಡು ಎತ್ಕೊಂಡು ಹೋಗ್ಬೇಕಷ್ಟೇ, ತೊಳಿಬೇಕಷ್ಟೇ. ನಿಂಗ ಮೊಕ್ಕನ ಎಲ್ಲ ಹೋಗಿದಾರ? ಆ ನಮ್ಮ ಕಾವಡಿ ಬರ್ತಾವನೆ ನೋಡಿ ಇವಾಗ. ಎಲ್ಲ ಓಯ್, ಅವನಿಗೆ ಗೊತ್ತಿಲ್ಲದೆ ಚೈನ ತೆವಸ್ಬಿಡೋಣ, ಅವನು ಹುಡುಕ್ಸೋಣ ಸುಮ್ಮನೆ. ಈಜು ಫುಡ್ ಕೊಡಬಾರ್ದಲ್ಲ. ಏ ಕಾವಡಿಯ, ಓಯ್ ಇಲ್ಲಿ ಬಾರ್ನ, ಚೈನ್ ಎಲ್ಲ. ಅವನಿಗೆ ಚೈನ್ ಸಿಕ್ಕಿರೋದು ಹೇಳೋದು ಬೇಡ, ಹುಡ್ಕಾಡ್ಸ್ಬೇಡಣ. ಅಂದರೆ ನೀರು ಕಮ್ಮಿ ಇದೆ, ಅವನ ಕಾರಣದಿಂದನೇ ನಾವು ಸ್ಟಾರು. ಇದು ನೀರು ಫುಲ್ಲಾಗೋದ್ರೆ ಏನು ಮಾಡೋಕ್ಕಾಗಲ್ಲ. ಏನಪ್ಪ ಇವನು ಬಂದೇ ಇಲ್ಲ. ಓಯ್ ಇಲ್ಲಿ ಬಾರ್ನಲ್ಲಿ. ಎಲ್ಲ ಚೈನ್ ಬೂದದ? ಆ ಅದು ಅದು ಅಲ್ಲಿ ನಾನು ಬಂದೇನೆ ಹಿಂಗೆ ಬಂದದಿಗೆ ಅಲ್ಲಿ ಹೋಗಿ ಅಲ್ಲೇ ಲಾಸ್ಟ್ ಒಳಗೆ ಹೋಗಿರಬೋದು. ಬಾರ್ನು ಉಕ್ಕದೆ ಈಗ ಒಳಗೆ ಉಕ್ಕಿ ಹೋಗಿ ಹುಡ್ಕದ ಇನ್ನೇನ ಮಾಡ್ತೀರ ಇಲ್ಲಿ? ಹಾಂ, ಒಳಗೆ ಉಕ್ಕದು ಇಲ್ಲಿಗೆ ಲಾಸ್ಟ್ ಚೈನು. ಇಲ್ಲಿ ಬಂದು ಇಲ್ಲಿ ಆಡಿದಿಗೆ ನಾನು ಇಲ್ಲೆಲ್ಲ ಉಕ್ಕಿನ ಹೋಗಿ ನೋಡಿನಿ. ಹಾಂ, ಇಲ್ಲಿ ಇಷ್ಟೇ, ಇಲ್ಲೇ ಇಲ್ಲೇ ಲಾಸ್ಟ್. ಹಾಂ, ಇಲ್ಲೇ ಲಾಸ್ಟ್. ಬುದ್ಧರ ಇಷ್ಟು ಒಂದು ಇದು ಕಾಣ್ತದೆಯಲ್ಲ, ಒಂದು ಈ ಪಾಯಿಂಟ್ ಒಂದು ಬೀಳ್ತದೆ ಅಷ್ಟೇ. ಇದ್ದರ ಚೈನ್ ಅಲ್ಲಿ ಇರ್ತದೆ, ಈ ಪಾಯಿಂಟ್ಲಿ ಇರ್ತದೆ ಅಷ್ಟೇ.
ಅದರ ಒಳಗೆ ಉಕ್ಕಿ ಆಡಿರೋದು ನೋಡಿ, ಅಲ್ಲೆಲ್ಲ ಉಕ್ಕಿ ಆಡಿರಿಗೆ ಫುಲ್ಲು. ಅದರ ಒಳಗೆ ಅದು ಇದು ಬುದ್ದರೆ. ಇದರ ಒಳಗೆ ಹುಡ್ಕಕ್ಕೀಗ ನಿಂಗ. ಹಾಂ,
ಈಗ ವಿಡಿಯೋ ಬೇರೆ ಮಾಡ್ಬೋದು.
ವಿಡಿಯೋ ಮಾಡೋದು ಈಗ ಈ ಚೈನ್ ಸಿಕ್ಕಾಕಲ್ಲ. ಅಲ್ಲ, ನಿಂಗ ಅವರ ಆಳಿದಾರೆ ನಿಂಗ ಮನೆಯವರು ಆಲ್ರೆಡಿ ಚೈನ್ ಹುಡ್ಕಲೆ ಹೋಗಿ ಅವ್ರಿಗೆ ಒಂದು.
ಹಂಗೆಲ್ಲ ಬಂದು ಬಾಗಲ ಬಂದು ನಾವು ಹುಡುಕಿ ಹಿಂಗೆ ರೌಂಡ್ ಹಾಕಿ ಪುನಃ ಮನೆ ಬಂದದ್ನ.
ಹಾಂ, ಯಾರ ನಿಂಗ ಯಾವ ಹೂ ಇದು? ನಿಂಗ ಎಲ್ಲೇ ರೌಂಡ್ ಹಾಕಿದಾರೆ ಅಂತ ಗೊತ್ತು ಬಾರ್ನ.
ಇದು ಒಳ್ಳೆ ಸೈಡ್ ಹೋಗ್ತದೆ.
ಅಲ್ಲ, ನಿಂಗೆ ಇಲ್ಲಿ ಇಲ್ಲೇ ಬುದ್ಧ ನಿಂಗೆ ಎಲ್ಲೇ ಹುಡ್ಕಲೆ ಹೋಗಿದಾರಾಗ? ಎಲ್ಲೇ ಹುಡ್ಕಲೆ ಹೋಗಿದಾರೆ?
ಪುನಃ ಮನೆಗೆ ಬಂದದನ್ನ ಬಂದು ಅಲ್ಲಿ ಲಾಸ್ಟ್ ಪಾಯಿಂಟ್ ಅದಿಗೆ
ಅಯ್ಯೋ, ನಿಂಗ ಯಾವ ಚೈನ್ ಹುಡ್ಕಲೆ ಹೋಗಿದಾರೆ ನನಗೆ ಗೊತ್ತು ನನಗೆ ಬಾರ್ನ. ಹಾ, ನಿಂಗ ಹುಡುಕಿದಾರೆ ಚೈನ್ ಹುಡುಕಿದಾರೆ, ಚೈನ್ ಇದ್ಬಿಟ್ಟು ಎಲ್ಲ ಹುಡುಕಿ ಹೋಗ್ಯದು.
ಇಲ್ಲೆಲ್ಲ ಹುಡುಕಿ ನಾನು ಅಲ್ಲಿಗೆ ತೀರಾ ಹುಡುಕಿದ್ನಿ.
ಇಲ್ಲೆಲ್ಲ ತೀರಾ ಹುಡುಕಿದ್ಯಾ?
ಇಲ್ಲಿ ಹುಡುಕಿಲ್ಲ, ಅಲ್ಲೆಲ್ಲ ಹುಡ್ಕೊಂಡು ಹಂಗೆ ಹೋಗಿರೋದು.
ಹಾ, ಅಲ್ಲ, ಬುದ್ರದು ಇಲ್ಲಿ ಇಲ್ಲಿ ಯಾನು ಸಿಕ್ಕಿತ್ತಲ್ಲಪ್ಪ. ಬುದ್ರದು ಇಲ್ಲಿ ಹುಡುಕಿ ಅದು ಎಲ್ಲ ಹುಡುಕಿದಾರೆ ನಿಂಗ. ಹ್ಮ್
ಮಕ್ಕಳು ಹಿಡ್ಕೊಳಕ್ ಎಲ್ಲಾನು ಎಷ್ಟು ಹುಡುಕಿದ್ವಿ.
ಹ್ಮ್ ಹ್ಮ್ ಸಿಕ್ಕತ್ಯಾ? ಸಿಕ್ಕತ್ಯಾ? ನೋಡ್ತಾ ಇರ್ಬೋದು, ನಾನು ಮತ್ತೆ ನಮ್ಮ ಕಾವಡಿ ಹುಡುಕ್ತಾ ಇದೀವಿ ಚೈನ್ನ. ನಮ್ಮ ಕಾವಡಿ ಹುಡ್ತಾರೆ. ಇಲ್ಲಿ ಸಿಕ್ಕಾಪಟ್ಟೆ ಆಳ ಇದೆ ಇಲ್ಲಿ. ಇಲ್ಲಿ ಹೋದ್ರೆ ಮುಗಿತ ಮೇಲೆ. ಇಲ್ಲೆಲ್ಲ ನುಗ್ಗಿ ಆಡಿದೆ ಮಾತ್ರ ಆನೆ. ಚೈನ್ ಹುಡುಕ್ತಾ ಇದೀವಿ. ಆಲ್ರೆಡಿ ಇವ್ರು ಬಂದು ಇಲ್ಲೆಲ್ಲ ಫುಲ್ ಸುತ್ತಾಡ್ಕೊಂಡು ಹೋದ್ರಂತೆ. ನಾನು ನೋಡ್ದಪ್ಪ, ನನಗಂತೂ ಇವ್ರು ಕಂಡಿಲ್ಲ. ಇವರು
ಆನೆ ಹಿಡ್ಕೊ ಬರಾಗ ನಾ ಹಿಂಗೆ ಹೋದದು.
ಇಲ್ಲಿ ಸಿಕ್ಕೋದ್ ಕಾವಡಿಗ ಚೈನ್ ಸಿಕ್ಕೋದ್ ಚೈನ್. ಭಾರಿ ಖುಷಿ. ಅವ್ರ ಮುಖದಲ್ಲಿ ನಗು ನೋಡ್ಬೇಕು, ಭಾರಿ ನಗುತ್ತಾ ಇದ್ರು. ಚೈನ್ ಸಿಕ್ಕೋಯ್ತು ಅಂತ ಹೇಳಿದೆ ಹೇಳಿದ್ದು. ಬಾರಿ ಅತ್ತಾಗ ಹೋಗಿಲ್ಲ, ಇತ್ತಾಗೆ ಅದು. ಇದೇ ಸರೌಂಡ್ ಬುದ್ಧದಿಗೆ ಕೈ ಹಾಕಿ ಕೈ ಹಾಕಿ ಹುಡುಕ್ಬೇಕಾಗುತ್ತೆ ಇವಾಗ. ಕಡ್ಡಿಗಳು ಮುಳ್ಳುಗಳು ಇರುತ್ತೆ ಈ ಕೆರೆಯಲ್ಲಿ, ಹುಷಾರಾಗಿರ್ಬೇಕು. ಸಫಲ ಕೊಡೋಕಿರೋದ್ಯಾ? ಹೀ ಹೋಯ್ತು ನೋಡಿ, ಪ್ಯಾಂಟ್ ಗಿಂಟೆಲ್ಲ ಫುಲ್ ಹೋಯ್ತು. ಅಯ್ಯಯ್ಯಪ್ಪ ಸ್ವಾಮಿ, ಇಲ್ಲೆಲ್ಲ ಹೋದ್ರೆ ಮುಗೀತು, ಹೋಯ್ತು ನನ್ನ ಪ್ಯಾಂಟ್ ಹೋಯ್ತು. ಮಡ್ಚ್ಕೊಂಡು ಹೋದ್ರು ಮುಗೀತು. ಏನು ಮಾಡೋದು ನೋಡಿ, ಈ ಥರ ಬರುತ್ತೆ ನಮಗೆ. ನಮ್ಮ ಮಾವತ ಕಬಡ್ಡಿಗೆ ಮಾತ್ರ ಈ ಥರನೇ ಬರ್ತಾ ಇರೋದು ಫಸ್ಟಿಂದನು. ಅಯ್ಯೋ, ಕೆರೆಗೆ ಡೈ ಹೊಡಿಯೋದು, ಬೀಳೋದು, ಚೈನ್ ಹುಡ್ಕೋದು, ಅವ್ರ ಕೈಲಿ ಬೀಸ್ಕೊಳ್ಳೋದು, ಇವ್ರ ಕೈಲಿ, ಆ ಥರನೇ ನಮ್ಮ ಕತೆ ಆಗಿದೆ. ಹಾಂ, ಏನು ಮಾಡೋದು?
ಪರಿಸ್ಥಿತಿ ಹಿಂಗೆ. ಚೈನು ಎಲ್ಲಾದರೂ ಕ್ಯಾಂಪ್ಗೆ ಹೋಗಿಲ್ಲ ಅಂದರೆ ಇವತ್ತು ಕ್ಯಾಂಪಿಂದ ಹೊರಗೆ ಒಂದು. ಇನ್ನೊಂದು ಏನು ಗೊತ್ತಾ, ನಮ್ಮ ಸಂಬಳ ಕಟ್ಟು. ಇನ್ನೊಂದು, ಇವರು ಮಾಡಿದ ಕೆಲಸಕ್ಕೆ ನನ್ನ ಸಂಬಳನೂ ಕಟ್ ಮಾಡ್ತೀನಿ ಅಂತ ಬೇರೆ ಹೇಳಿದ್ದಾರೆ. ಏನು ಮಾಡೋದು ಇವಾಗ, ಎಂತ ಮಾಡೋದು ಇವಾಗ? ಚೈನಿಗೆ ಎಷ್ಟಂತ ಅಂದ್ಕೊಂಡಿದ್ದೀರಾ? ತುಂಬ ನಮ್ಗೆ ಸಿಗೋ ಸಂಬಳದಲ್ಲಿ ಇಲ್ಲಿ ನಮ್ಮ ಹೊಟ್ಟೆ ಬಟ್ಟೆ ಕಟ್ಕೊಳ್ಳೋಕೆ ಆಗಲ್ಲ ನಮ್ಮ ಕಾವಡಿ ಮಾಡೋ ಕೆಲಸಕ್ಕೆ. ಇವಾಗ ಏನು ಮಾಡೋದು, ಇವರು ಮಾಡೋ ಕೆಲಸದಿಂದ ಹೋಯ್ತು ಇವಾಗ ನೋಡಿ ಎಂಥ ಕೆಲಸ. ಈಗ ಚೈನ ಎಲ್ಲಿ ಹುಡುಕೋದು? ಇಲ್ಲಿ ಇಷ್ಟು ಒಂದು ದೊಡ್ಡ ಒಂದು ಕೆರೆಯಲ್ಲಿ ಹೆಂಗೆ ಹುಡ್ಕೋದು ಇವಾಗ? ಅವ್ರಿಗೆ ಆಲ್ರೆಡಿ ಕ್ಯಾಂಪ್ ಒಳಗಡೆ ಬರಬೇಡಿ ನೀವು, ಚೈನ್ ಸಿಕ್ಕಿದ್ರೆ ಮಾತ್ರ ಬನ್ನಿ, ಇಲ್ಲಾದರೆ ಗೇಟಿಂದ ಆಚೆ ನಿಂತ್ಕೊಬಿಡಿ ಅಂತ. ಬಾ, ಅಯ್ಯೋ ದೇವ್ರೇ ದೇವ್ರೇ, ಮುಂಚೆನೇ ನಮ್ಮನ್ನ ಕಂಡ್ರೆ ಯಾರಿಗೂ ಆಗಲ್ಲ. ಇದೊಂದು ಪರಿಸ್ಥಿತಿ ಹಿಂಗಾಗ್ಬಿಟ್ಟೈತೆ, ಜೀವಮಾನ ಹಿಂಗಾಗೋಯ್ತು, ಏನು ಮಾಡೋಕ್ಕಾಗಲ್ಲ ನೋಡಿ. ಈ ಥರ ಒಂದು ಪರಿಸ್ಥಿತಿ ಬರುತ್ತೆ. ಇದು ನಮಗಂತಲ್ಲ, ಸುಮಾರು ಎಲ್ಲರಿಗೂ ಆಗಿರುತ್ತೆ ಈ ಥರ. ಏನಕ್ಕಾದ್ರೆ ಈ ಥರ ಎಲ್ಲ ಆನೆಯವ್ರಿಗೆ ಆಗ್ತಾ ಇರ್ತದೆ. ಆವಾಗ ಯಾರಿಗೋ ಒಬ್ರಿಗೆ ಆಗೋದು, ನಮ್ಮಂಥವ್ರಿಗೆ ಮಾತ್ರ ಈ ಥರ ಆಗ್ತಾನೆ ಇದೆಯಪ್ಪ. ನೋಡ್ತಾ ಇರ್ಬೋದು ನಮ್ಮ ಕಾವಡಿಯವರು. ಇನ್ನೊಂದು ವಿಷಯ ನಿಮ್ಗೆ ಹೇಳೋದು ಮರೆತು ಬಿಟ್ಟೆ, ಈ ಕೆರೆಯಲ್ಲಿ ಒಂದು ಮೊಸಳೆ ಇತ್ತು, ಅದು ಇವಾಗ ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಎಲ್ಲಾದ್ರೂ ನಮ್ಮ ಕಾವಡಿನ ಬಂದು ಹಿಡ್ದು ಎಳ್ಕೊಂಡು ಹಿಡ್ಕೊಂಡು ಹೋಗ್ಬಿಟ್ರೆ ಕಷ್ಟ. ಆಮೇಲೆ ಮೊಸಳೆ ಎಲ್ಲಿ ಹುಡ್ಕೋದು ಇವಾಗ, ಏನು ಮಾಡೋದು? ಸಾಕಲ್ಲ ಇಷ್ಟೊತ್ತು ಇದು ಮಾಡಿ ಸಾಕಲ್ಲ, ಪ್ರ್ಯಾಂಕ್ ಮಾಡಿ ಸಾಕು. ಕಾವಡಿಗ ಚೈನ್ ಯಾಗಲೇ ಸಿಕ್ಕಾತು ಬಾರ್ನ. ನಿಂಗ ಮೊಖಾನೆ ನಾವೇ ಎತ್ತಿ ಮಾಡಿದೇನೆ, ನಾವೇ ಆಲ್ರೆಡಿ ಬಂದು ಹುಡುಕಿ ತೆಗೆದಿದ್ದೀವಿ. ಅದೆಲ್ಲ ಗೊತ್ತಿಲ್ಲ, ಸುಮ್ಮನೆ ಬಿದ್ದದ್ದು ಹುಡುಕ್ತವ್ರೆ ನೋಡಿ ಇವರೆಲ್ಲ. ಒಂದು ನೀವು ಏನು ಹೇಳ್ತೀರಾ, ಒಂದು ಜನ ಇವರು ನನಗಿಂತ ಮುಂಚೆನೆ ಬಂದುಬಿಟ್ಟು ಕಾಲಡಿ ಸುತ್ಕೊಂಡ್ ಬಂದಿದ್ದಾರೆ. ಪರವಾಗಿಲ್ಲ. ದೇವರೇ, ಏನ ಕಡೆಯ ಚೈನ್ ಆಲ್ರೆಡಿ ಸಿಕ್ಕಾತಲ್ಲ. ಹಾಂ, ಸಿಕ್ಕಿ ಆಗೋಯ್ತು ಚೈನ್, ಸಿಕ್ಕಿ ಆಗೋಯ್ತು. ಹಾಂ, ಚೈನ್ ಆಲ್ರೆಡಿ ಸಿಕ್ಕಿದೆ. ಅದು ನಮಗೆ ನಿಮಗೆ ಮಾತ್ರ ಗೊತ್ತು, ಇವ್ರಿಗೆ ಗೊತ್ತಿಲ್ಲ.
ಖುಷಿದಿದ್ದಾರೆ ಅಂತ.
ಖುಷಿ ಅಲ್ಲಿ ಕತ್ತಿ ಎತ್ತೇನು, ಕೊಕ್ಕೆ ಎತ್ತೇನು, ಹಗ್ಗ ಎತ್ತೇನು, ಹೋಗ ಬಾರ್ನು. ಚೈನ್ ಸಿಕ್ಕಿಲ್ಲ, ಯಾವ್ದು ಸಿಕ್ಕಿಲ್ಲ ಬಾರ್ನು. ಸಂಬಳ ದುಡ್ಡು ಕಟ್ ಮಾಡೋಟು ಹೊರಗೆ ಇವತ್ತು ನಿಂಗ.
ಇವತ್ತು ನಮ್ಮ ಕಾವಾಡಿಯವರು ಮನೆಗೆ ಬರಂಗಿಲ್ಲ, ಗೇಟಿಂದ ಆಚೆನೆ. ನಾನು ಹಿಂಗಾದ್ರೆ ನಮ್ಮ ಅಣ್ಣ ತಮ್ಮನ ಕರ್ಕೊಂಡು ಹೋಗ್ಬಿಡ್ತೀನಿ. ಇಷ್ಟು ದೊಡ್ಡ ಕೆರೆಯಲ್ಲಿ ಯಾರು ಬಿದ್ದದ್ದು ಹುಡುಕ್ತಾರೆ ಹೇಳಿ? ಹುಡ್ಕಕ್ಕಾಗಲ್ಲ. ಆದರೆ ನಾನು ಹುಡುಕ್ತೀನಿ. ಅದೇ ನಮ್ಮ ಸ್ಪೆಷಲ್ಲು. ಆಲ್ರೆಡಿ ಎತ್ತಾಗ ಬಂದು ಇಟ್ಟಿದ್ದು ನೋಡಿ, ಲಾಟ್ರಿ ನೋಡಿದ್ರ. ಇದೇ ಒಂದು ಇವತ್ತು ನಮಗೊಂದು ವಿಡಿಯೋ ಥರ ಆಗೋಯ್ತು. ಭಾರಿ ಖುಷಿ ಪಡೋ ವಿಷಯ.
ಇಲ್ಲ ಬುದ್ಧಿತೆ ಇದು.
ಇವ್ರು ಮಾಡಿದ ಕೆಲಸಕ್ಕೆ
ಇದನ್ನ ಒತ್ತಡ ಹೋಗ್ಬಿಡ.
ಈ ಥರ ಆಯಿತು ನೋಡಿ. ಲಾಟ್ರಿ ಸಿಕ್ತು ಚೈನು, ತೊಂದರೆ ಇಲ್ಲ.
ಕೆರೆ ಒಳಗೆ ಕೀ ಇತ್ತು ಬಿಡು ಈಗ.
ನೋಡ್ತಾ ಇರ್ಬೋದು, ನಮ್ಮ ಕಾವಡಿಯವರು ಆಲ್ರೆಡಿ ಚೈನ್ ಎತ್ತಕೊಂಡು ಹೋಯ್ತಾವ್ರೆ. ಏನು ಮಾಡೋದು, ಸಿಕ್ಕಿದ ಚೈನ್ ಇವಾಗ ನಮ್ಮ ಆನೆ ಕಾಲಿಗೆ ಹಾಕೋಕ್ಕಾಗಲ್ಲ, ಏನಕ್ಕೆ ಕಟ್ಟಾಗಿರೋದು ಅದು. ಅದನ್ನ ಎತ್ಕೊಂಡು ಸೇಫ್ಟಿಯಾಗಿ ನಮ್ಮ ಕ್ಯಾಂಪಿಗೆ ತಲುಪ್ಸೋಕ್ಕೆ ಅಂತ ನಮ್ಮ ಕಾವಡಿಯವರು ಎತ್ಕೊಂಡು ಹೋಯ್ತಾವ್ರೆ. ಕಾವಡಿಗ ಎಷ್ಟು ಕೆಜಿ ಅದಕ್ಕೆ?
ಒಂದು 35.
30 ಕೆಜಿ ಇದೆ ಅಂತ ಹೇಳ್ತವ್ರೆ. ಎತ್ತಕೊಂಡ್ ಬರುವಾಗ ಅದು ಇರೋದು ಎಷ್ಟೋ ಒಂದು ಮೀಟ್ರು, ಎಷ್ಟು ಒಂದು 80 ಕೆಜಿ ಹತ್ರ ಇರುತ್ತೆ, 70-80 ಕೆಜಿ ಇರುತ್ತೆ. ನಮ್ಮ ಆನೆ ಕಾಡಲ್ಲಿ ಹಾಕಿ ಎಳೆದು ಎಳೆದು ಕಬ್ಬಣ ಎಲ್ಲ ಕರ್ಗೋಗ್ಬಿಟ್ಟೈತೆ, ಅಂದರೆ ಸೌದೋಯ್ತು. ತೂಕ ನಮ್ಮ ಅಂದರೆ ಒಂದು 40ರಿಂದ 50 ಕೆಜಿ ಇದೆ. ಅವ್ರಿಗೆ ಗೊತ್ತಾಯ್ತಿಲ್ಲ, ಏನಕ್ಕಂದ್ರೆ ಅವರು ಸ್ಟ್ರಾಂಗ್ ಅಲ್ಲ. ಅವರ ಒಂದು ನಡಿಯೋ ಸ್ಟೆಪ್ಪಲ್ಲೇ ಗೊತ್ತಾಗ್ಬೋದು ಅದು ಎಷ್ಟೊಂದು ವೆಯ್ಟ್ ಇದೆ ಅಂತ. ಚಿಟ್ಟೆ ನೋಡ್ತಾ ಇರ್ಬೋದು, ಚಿಟ್ಟೆ ಯಾವ ಥರ ಚಿಟ್ಟೆಗಳು ಚೆನ್ನಾಗಿ ಇದೆ ನೋಡಿ, ಸೂಪರ್ ಅಲ್ಲ. ನಮ್ಮ ಅಣ್ಣ ಮೇಲೆ ಬರ್ತಾವನೆ, ಹೆಂಗಾದ್ರೂ ತಲುಪಿಸ್ಬಿಟ್ಟು ಬರೋಣ. ಚಿಟ್ಟೆ ನೋಡ್ತಾ ಇರ್ಬೋದು ಕಾಡಲ್ಲಿ ಎಷ್ಟು ನೀಟಾಗಿದೆ, ಚೆನ್ನಾಗಿ ಹಾರಾಡ್ತಿದೆ, ಸೂಪರಾಗಿದೆ ನೋಡಿ. ಬನ್ನಿ ಹೋಗೋಣ ಬನ್ನಿ ಚಿಟ್ಟೆಗಳೇ, ಮತ್ತೆ ಸಿಗೋಣ. ಇಷ್ಟೇ ಇವತ್ತಿನ ವಿಡಿಯೋ. ದಯವಿಟ್ಟು ಗೆಳೆಯರೇ, ನಮ್ಮ ನೋಡ್ತಾ ಇರ್ಬೋದು ಚೈನ್ ಅವಾಗವಾಗ ಎಸ್ತವ್ರೆ, ಅವ್ರಿಗೊಂದು ಬ್ಯಾಲೆನ್ಸ್ ಆಯ್ತಾ ಇಲ್ಲ, ಅದು ಕತ್ತಿಗೆಲ್ಲ ಹಾಕ್ತವ್ರೆ. ಮತ್ತೆ ಗೆಳೆಯರೇ, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಸದಾ ಬೇಕಾಗಿದೆ. ಈ ಥರನೇ ಒಂಥರ ವಿಚಿತ್ರ ವಿಚಿತ್ರ ವೀಡಿಯೋಗಳು ಮಾಡ್ತಾ ಇರ್ತೀನಿ. ಆದರೆ ಇದೆಲ್ಲ ನಾವು ಬೇಕು ಬೇಕಂತ ಇದೆಲ್ಲ ಮಾಡ್ತಾ ಇಲ್ಲ, ಅಕಸ್ಮಾತಾಗಿ ಇದೆಲ್ಲ ಆಗ್ತಾ ಇರೋದು. ಅದು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಮತ್ತೆ ಸಿಗೋಣ, ಬಾಯ್ ಬಾಯ್ ಗೆಳೆಯರೆ.